ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಆನೆ ಜೀವ ಉಳಿಸಿದ ಇರುವೆಯ ಕತೆ ಹೇಳುತ್ತಿದ್ದೇನೆ. ಸಾಮಾನ್ಯವಾಗಿ ಆನೆ ಮತ್ತು ಇರುವೆಗೆ ಸ್ವಭಾವತಃ ಆಗುವುದಿಲ್ಲ. ಅವೆರಡೂ ಆಜನ್ಮ ವೈರಿಗಳು. ಇರುವೆ ಸೊಂಡಿಲು ಪ್ರವೇಶ ಮಾಡಿ ಮೆದುಳಿಗೆ ಏರಿದರೆ ಆನೆ ಸಾಯುತ್ತದೆ. ಹೀಗಾಗಿ ಅದು ತನ್ನ ಸೊಂಡಿಲಿನ ತುದಿಯನ್ನು ಯಾವಾಗಲೂ ಮುಚ್ಚಿದ ಸ್ಥಿತಿಯಲ್ಲಿ ಇಟ್ಟುಕೊಂಡಿರುತ್ತದೆ. ಇರುವೆ ದೃಷ್ಟಿಗೆ ಬಿದ್ದರೆ ಇಲ್ಲವೇ ಹತ್ತಿರ ಸುಳಿದರೆ ಸಾಕು, ಕೂಡಲೇ ಸೊಂಡಿಲಿನಿಂದ ಜೋರಾಗಿ ಉಸಿರು ಬಿಟ್ಟು ದೂರಕ್ಕೆ ತಳ್ಳಿ ಬಿಡುತ್ತದೆ ಎಂಬುದನ್ನು ಕೇಳಿದ್ದೇನೆ. ಆದರೆ ಇದರ ಸತ್ಯಾಸತ್ಯತೆಯ ವೈಜ್ಞಾನಿಕ ದೃಢೀಕರಣದ ಮಾಹಿತಿ ನನ್ನ ಬಳಿ ಇಲ್ಲ. ನಿಮಗೆ ಈ ಕುರಿತು ಕುತೂಹಲ ಇದ್ದರೆ ವನ್ಯಜೀವಿಗಳ ಪರಿಣಿತರ ಸಂಪರ್ಕ ಮಾಡಿರಿ. ಆದರೆ ಇಲ್ಲಿ ವಿಷಯ ಇದಲ್ಲ. ಆನೆ ಮತ್ತು ಇರುವೆಯ ನಡುವಿನ ಭಾವನಿಷ್ಠೆ, ಶ್ರದ್ಧಾಪೂರ್ಣ ಸ್ನೇಹ, ಜೀವಕ್ಕೆ ಜೀವ ಕೊಡುವ ಬದ್ಧತೆ ಮುಖ್ಯವಾಗಿದೆ. ಈ ಕಥೆಯಲ್ಲಿ ಆನೆ ಇರುವೆಗಳ ನಡುವೆ ಶತ್ರುತ್ವವಾಗಲಿ ಇಲ್ಲವೇ ಯಾರು ಯಾರ ಜೀವಕ್ಕೆ ಎರವು ಎಂಬುದಾಗಲಿ ಇಲ್ಲ. ನಾನು ಶಕ್ಯ ಇರುವಷ್ಟು ಪುಸ್ತಕಗಳನ್ನು ಓದಿದ್ದೇನೆ, ಸಾಕಷ್ಟು ಕಥೆಗಳನ್ನು ಕೇಳಿದ್ದೇನೆ. ಆಯಾ ವಿಷಯ ವಸ್ತುಗಳು ಸಾಮಾಜಿಕ ಜೀವನಕ್ಕೆ ಕನ್ನಡಿ ಹಿಡಿದು ನೈತಿಕ ಮೌಲ್ಯ, ಜೀವನ ಪದ್ಧತಿ ಪ್ರತಿಷ್ಠಾಪನೆಗೆ ಪ್ರಬೋಧನೆ ಮಾಡಿದ್ದನ್ನು ಅವುಗಳಲ್ಲಿ ಕಂಡಿದ್ದೇನೆ. ಇವುಗಳಲ್ಲಿ ಕೆಲವೊಂದು ಮೌಢ್ಯದಿಂದ ಹೊರಬಂದು ಪ್ರಖರ ವೈಚಾರಿಕತೆ ಬೆಳೆಸಿಕೊಳ್ಳಲು ತಿಳಿಸಿವೆ. ಕೆಲ ಕತೆ ವಾಕ್ಯಗಳು ಅರೆಕ್ಷಣ ಹಿಡಿದಿಟ್ಟು ಪ್ರಾಯೋಗಿಕ ವಿಶ್ಲೇಷಣೆಗೆ ಹಚ್ಚಿದ್ದವು. ಋಷಿ ವಾಲ್ಮೀಕಿ ವಿರಚಿತ ಮಹಾಕಾವ್ಯ ರಾಮಾಯಣದಲ್ಲಿನ ಅಳಿಲು ಸೇವೆಯ ಪಾತ್ರ ಮನಸೂರೆಗೊಂಡಿತ್ತು. ಅದುವೇ ಕಾವ್ಯದ ಶ್ರೇಷ್ಠ ಸೃಷ್ಟಿ ಎನಿಸಿತ್ತು. ಕಾವ್ಯ ಪ್ರೌಢಿಮೆಗೆ ತಲೆಬಾಗಿ ನಮಿಸಿದ್ದೆ. ಮಹಾಕವಿ ವಾಲ್ಮೀಕಿ ಈ ಪಾತ್ರ ಸೃಷ್ಟಿಯ ಮೂಲಕ ನೀಡಿದ್ದ ಸರ್ವೋತ್ಕೃಷ್ಟ ಸೇವಾ ಸಂದೇಶದ ರಸಾನುಭವವನ್ನು ಬೈಲಹೊಂಗಲದ ಡಾಕ್ಟರ್ ಮಹಾಂತೇಶ್ ರಾಮಣ್ಣವರ ಜೊತೆಗೆ ಹಂಚಿಕೊಳ್ಳುತ್ತಿದ್ದಾಗ ಅದರಿಂದ ಪ್ರಭಾವಿತರಾದ ಅವರು ತಟ್ಟನೆ ಹಳೆಯ ಕಾರ್ಯಕ್ರಮವೊಂದರ ನೆನಪಿನ ಸುಳಿಗೆ ಸಿಲುಕಿದರು. ಇದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಗ್ರಾಮದ ಸೋಮಶೇಖರ ಮಠದಲ್ಲಿ ನಡೆದಿತ್ತು. ಇದರಲ್ಲಿ ನರಗುಂದದ ಪುಣ್ಯಾರಣ್ಯ ಪತ್ರಿವನ ಮಠದ ಡಾಕ್ಟರ್ ಸಿದ್ಧವೀರ ಶಿವಾಚಾರ್ಯ ಮಹಾಸ್ವಾಮೀಜಿ ಪ್ರವಚನ ನೀಡಿದ್ದರು. ಇವರು ನೆರೆದ ಭಕ್ತ ಸಮೂಹದಲ್ಲಿ ರಕ್ತದಾನದ ಉದಾತ್ತ ಭಾವನೆ ತುಂಬಲು ಈ ಇರುವೆ ಮತ್ತು ಆನೆಯ ಗಾಢ ಸ್ನೇಹದ ಕತೆ ಹೇಳಿದ್ದನ್ನು ತಿಳಿಸಿದರು.
ಕತೆ ಹೀಗಿದೆ. ಒಂದು ಕಾಡಿನಲ್ಲಿ ತುಂಟ ಆನೆ ಮತ್ತು ಇರುವೆ ಇದ್ದವು. ಮೊದಲು ಅವು ಬೇರೆ ಬೇರೆ ಕಡೆಯಲ್ಲಿ ವಾಸವಾಗಿದ್ದವು. ಆಹಾರಕ್ಕಾಗಿ ನಿತ್ಯದ ಅಲೆದಾಟದಲ್ಲಿ ಅವು ಒಂದು ಮತ್ತೊಂದಕ್ಕೆ ಪರಿಚಯವಾದವು. ಅದು ಮುಂದೆ ಸ್ನೇಹಕ್ಕೆ ತಿರುಗಿ ಗಾಢವಾಗುತ್ತಾ ಹೋಯಿತು. ಇಲ್ಲಿಂದ ಅವು ಕಾಡಿನಲ್ಲಿ ಸ್ವಚ್ಛಂದವಾಗಿ ಇರತೊಡಗಿದವು. ಇತರೆ ಪ್ರಾಣಿಗಳಿಗೆ ಕಿಚಾಯಿಸಿ ಖುಷಿ ಪಡುತ್ತಿದ್ದವು. ಇವುಗಳ ಸ್ನೇಹ ಹುಲಿ, ಸಿಂಹ, ಚಿರತೆಯಂಥ ಬಲಿಷ್ಠ ಪ್ರಾಣಿಗಳಿಗೂ ಸೋಜಿಗ ತರಿಸಿತ್ತು. ಅವು ಇವುಗಳನ್ನು ಆಶ್ಚರ್ಯದಿಂದ ನೋಡಿ ಸುಮ್ಮನಾಗುತ್ತಿದ್ದವು. ಒಳ ಒಳಗೆ ತಾವೂ ಇತರೆ ಪ್ರಾಣಿಗಳೊಂದಿಗೆ ಇಂಥ ಸ್ನೇಹ ಮಾಡಬೇಕೆಂದು ಆಸೆ ಪಡುತ್ತಿದ್ದವು. ಇದರಿಂದಾಗಿ ಅವುಗಳಲ್ಲಿ ಸದ್ಭಾವನೆ ಬೆಳೆದಿತ್ತು. ಆನೆ ಇರುವೆ ಜತೆಯಾಗಿ ಸಂಚರಿಸುತ್ತಿದ್ದಾಗ ಇವು ಅಲ್ಲಲ್ಲಿ ಕುಳಿತು ಕಣ್ಣರಳಿಸಿ ನೋಡುತ್ತಿದ್ದವು. ಆನೆ ಸ್ವಲ್ಪ ಉಡಾಳ ಪದ್ಧತಿಯದ್ದಾಗಿತ್ತು. ಎಲ್ಲೆಂದರಲ್ಲಿ ಹೇಗೆಂದರೆ ಹಾಗೆ ನುಗ್ಗುತ್ತಿತ್ತು. ಗಿಡ ಮರಗಳನ್ನು ಕಿತ್ತು ಒಗೆಯುತ್ತಿತ್ತು. ಅದರ ಶಕ್ತಿಯ ಬಗ್ಗೆ ಅದಕ್ಕೆ ಗರ್ವವಿತ್ತು. ಹೀಗೆ ಧ್ವಂಸ ಮಾಡದಂತೆ ಇರುವೆ ಎಷ್ಟೇ ಬುದ್ಧಿ ಹೇಳಿದರೂ ಅದು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಇರುವೆಗೆ ಬೇಸರವಾದರೂ ಸ್ನೇಹಕ್ಕೇನೂ ಧಕ್ಕೆ ಆಗಿರಲಿಲ್ಲ. ಒಂದು ದಿನ ಆನೆಗೆ ಮೋಟಾರ್ ಬೈಕ್ ರೈಡ್ ಮಾಡಬೇಕೆನಿಸಿತು. ಅದೂ ಹೈವೇ ಮೇಲೆ. ಈ ಯೋಚನೆ ಬಂದಿದ್ದೇ ತಡ, ಸಿಕ್ಕ ಬೈಕೊಂದನ್ನು ಏರಿ ಕಿಕ್ ಹೊಡೆದು ಕ್ಲಚ್ ಹಿಡಿದು ಆಕ್ಸಿಲರೇಟರ್ ರೇಸ್ ಮಾಡಿತು. ಸೈಲೆನ್ಸರ್ನಿಂದ ಹೊರಟ ಭಯಂಕರ ಸದ್ದಿಗೆ ಸುತ್ತಲಿನ ಪರಿಸರದಲ್ಲಿ ಕಂಪನ ಉಂಟಾಯಿತು. ಇರುವೆ ಗಾಬರಿಗೊಂಡು ದೂರ ಸರಿದು ನಿಂತಿತು. ಬೈಕ್ನ ಹಿಂದಿನ ಸೀಟಿನಲ್ಲಿ ಕುಳಿತುಕೊಳ್ಳಲು ಆನೆ ಹೇಳಿದಾಗಲಂತೂ ಅದರ ಜೀವ ಬಾಯಿಗೆ ಬಂದಂತೆ ಭಾಸವಾಯಿತು. ಆನೆ ಮತ್ತೆ ಜೋರು ಮಾಡಿದಾಗ ಭೀತಿಯಿಂದಲೇ ಹತ್ತಿ ಸ್ನೇಹಿತನ ಬೆನ್ನು ಹಿಡಿದುಕೊಂಡು ಕುಳಿತುಕೊಂಡಿತು. ಆನೆ ಬೈಕ್ನ ರೇಸ್ ಎಳೆದು ಹೈವೇ ಮೇಲೆ ಓಡಿಸತೊಡಗಿತು. ಸ್ವಲ್ಪ ದೂರ ಕ್ರಮಿಸಿದ ನಂತರ ಇಬ್ಬರಿಗೂ ಮಜವೆನಿಸತೊಡಗಿತು. ಬೈಕ್ ಜಿಗ್ಜ್ಯಾಗ್ ಹೊರಟಿತು. ರಸ್ತೆ ಅಕ್ಕಪಕ್ಕದ ಪ್ರಾಣಿಗಳು ಇದನ್ನು ಹೌಹಾರಿ ನೋಡತೊಡಗಿದವು. ಇದು ಆನೆಗೆ ಇನ್ನಷ್ಟು ಕಿಕ್ ನೀಡಿತು. ಅದು ರೇಸನ್ನು ಇನ್ನಷ್ಟು ಎಳೆಯಿತು. ಬೈಕ್ ಹೈವೇಯಲ್ಲಿ ಹಾರುತ್ತಿರುವಂತೆ ಹೊರಟಿತು. ರೈಡ್ ನಿಶೆಯಲ್ಲಿ ವಿವೇಚನೆ ಮತ್ತು ನಿಯಂತ್ರಣ ಕಳೆದುಕೊಂಡಿದ್ದರಿಂದ ಬೈಕ್ ಹೈವೇ ಡಿವೈಡರ್ಗೆ ಹೊಡೆದು ಅಲ್ಲಿಂದ ಪುಟಿದು ಮರಕ್ಕೆ ಅಪ್ಪಳಿಸಿತು. ಅಪಘಾತದ ರಭಸಕ್ಕೆ ಇರುವೆ ಅದೆಲ್ಲೋ ಹೋಗಿ ಬಿದ್ದಿತು. ಬೈಕ್ ಅಪ್ಪಚ್ಚಿಯಾಗಿ ಆನೆಯ ಕೈಕಾಲುಗಳು ಮುರಿದಿದ್ದವು. ತಲೆಗೆ ಪೆಟ್ಟಾಗಿತ್ತು. ಕೂಡಲೇ ಓಡಿ ಬಂದ ಸಮೀಪದಲ್ಲಿದ್ದ ಪ್ರಾಣಿಗಳು ಗಾಯಾಳು ಆನೆಯನ್ನು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಿದವು.
ಸಿಡಿದು ದೂರಕ್ಕೆ ಹೋಗಿ ಬಿದ್ದಿದ್ದ ಇರುವೆ ಸ್ನೇಹಿತನಿಗೆ ಏನಾಗಿದೆಯೋ ಏನೋ ಎಂದು ಸಾವರಿಸಿಕೊಂಡು ಎದ್ದು ಅಲ್ಲಿಂದ ಓಡುತ್ತಾ ಅಪಘಾತ ಸಂಭವಿಸಿದ್ದ ಸ್ಥಳಕ್ಕೆ ಬಂದಿತು. ಅಲ್ಲಿ ಸೇರಿದ್ದ ಪ್ರಾಣಿಗಳು ಆನೆಯನ್ನು ಆಸ್ಪತ್ರೆಗೆ ಸಾಗಿಸಿರುವ ಹಾಗೂ ರಕ್ತಸ್ರಾವ ವಿಪರೀತವಾಗಿ ಆಗಿರುವ ಸುದ್ದಿ ತಿಳಿಸಿದವು. ವಿಚಲಿತಗೊಂಡ ಇರುವೆ ತಡಮಾಡದೆ ಹೈವೇ ಹಿಡಿದು ಆಸ್ಪತ್ರೆಯ ಕಡೆಗೆ ಓಡತೊಡಗಿತು. ಮಾರ್ಗ ಮಧ್ಯದಲ್ಲಿ ಘಟನೆ ಗೊತ್ತಿರದ ಇತರೆ ಪ್ರಾಣಿಗಳು, ಏಕೆ ಇರುವೆಯಣ್ಣ ಇಷ್ಟೊಂದು ದುಗುಡದಲ್ಲಿ ಓಡುತ್ತಿರುವೆ, ಏನು ಸಮಾಚಾರ ಎಂದು ಪ್ರಶ್ನಿಸಿದವು. ಓಡುವ ಸ್ಥಿತಿಯಲ್ಲೇ ಇರುವೆ, ನನ್ನ ಸ್ನೇಹಿತ ಆನೆ ಬೈಕ್ ಅಪಘಾತ ಮಾಡಿಕೊಂಡಿದ್ದಾನೆ, ಕೈಕಾಲುಗಳು ಮುರಿದಿದ್ದು ಆಸ್ಪತ್ರೆಗೆ ದಾಖಲಿಸಲಾಗಿದೆ, ರಕ್ತಸ್ರಾವ ಆಗಿರುವುದರಿಂದ ಜೀವಾಪಾಯದಲ್ಲಿದ್ದಾನೆ, ಆತನನ್ನು ಉಳಿಸಿಕೊಳ್ಳಲು ರಕ್ತದಾನ ಮಾಡಲು ಹೊರಟಿದ್ದೇನೆ ಎಂದು ಹೇಳಿತು. ಅಪಘಾತ ನಡೆದಿರುವ ಸುದ್ದಿ ಅವುಗಳಿಗೆ ಕಳವಳ ತರಿಸಿದ್ದಂತೂ ನಿಜ. ಆದರೆ ಇರುವೆ ಆನೆಗೆ ರಕ್ತ ಕೊಡಲು ಹೊರಟಿರುವುದನ್ನು ಕೇಳಿ ಮುಖ ಮುಖ ನೋಡಿಕೊಂಡವು. ಅವುಗಳ ಮನದಲ್ಲಿ ಇರುವೆ ಆನೆಗೆ ಎಷ್ಟು ರಕ್ತ ಕೊಡಬಹುದು ಎನ್ನುವ ಪ್ರಶ್ನೆ ಇತ್ತು. ಆದರೂ ಇರುವೆಯ ಸ್ನೇಹ, ಶ್ರದ್ಧಾಭಾವ ಮತ್ತು ಅಪಾಯದಲ್ಲಿರುವ ಇನ್ನೊಂದು ಜೀವವನ್ನು ಉಳಿಸಿಕೊಳ್ಳಬೇಕೆನ್ನುವ ಅದರ ಕಳಕಳಿಯನ್ನು ಮೆಚ್ಚಿಕೊಂಡವು. ಅವುಗಳ ಸುಪ್ತ ಚೇತನ ಎಚ್ಚೆತ್ತುಕೊಂಡಿತು. ತಡ ಮಾಡದೆ ತಾವೂ ಆನೆಗೆ ರಕ್ತ ಕೊಡಲು ಇರುವೆಯ ಹಿಂದೆ ಆಸ್ಪತ್ರೆಯ ಕಡೆಗೆ ಹೆಜ್ಜೆ ಹಾಕಿದವು. ಇವುಗಳ ನೆರವು ಮತ್ತು ವೈದ್ಯರ ಪ್ರಯತ್ನದಿಂದ ಆನೆ ಬದುಕುಳಿಯಿತು ಎನ್ನುವ ಪ್ರೇರಣಾ ವಾಕ್ಯದೊಂದಿಗೆ ಮುಕ್ತಾಯವಾಗುವ ಈ ಕತೆ ಮನಗೆದ್ದಿತು. ಈ ಖುಷಿ ನನಗಷ್ಟೇ ಏಕೆ, ನಮ್ಮ ನೇರ ಹೊಡೆತದ ವೀಕ್ಷಕರಲ್ಲೂ ಹಂಚಿಬಿಡೋಣ ಎನ್ನಿಸಿತು. ತಡವಿಲ್ಲದೆ ಕಾರ್ಯಪ್ರವೃತ್ತನಾದೆ. ಶ್ರೀಗಳನ್ನು ಸಂಪರ್ಕಿಸಿ ಈ ಕಥೆಯ ಎಳೆ ಯಾವ ಕೃತಿಕಾರನದ್ದು ಮತ್ತು ಯಾವ ಕೃತಿಯಲ್ಲಿದೆ ಎಂದು ಕೇಳಿದೆ. ಶ್ರೀಗಳಿಗೆ ಕೃತಿ ಮತ್ತು ಕೃತಿಕಾರನ ನೆನಪು ಬರಲಿಲ್ಲ. ಆದರೆ ಇದನ್ನು ಯಾವುದೋ ಕೃತಿಯಲ್ಲಿ ಓದಿರುವುದಾಗಿ ತಿಳಿಸಿದರು. ಹೀಗಾಗಿ ಕೃತಿಕಾರನ ಕ್ಷಮೆ ಕೇಳಿ ಜನಹಿತ ಕಾರ್ಯಕ್ಕಾಗಿ ಆತನ ಕಥಾ ಎಳೆಯನ್ನು ಬಳಸಿಕೊಂಡು ಅದಕ್ಕೊಂದು ರೂಪ ನೀಡಲಾಗಿದೆ. ನಿರೂಪಣೆಯಲ್ಲಿ ವ್ಯತ್ಯಾಸವಾಗಿದ್ದರೆ ಕ್ಷಮೆ ಇರಲಿ. ರಕ್ತದಾನ ಮತ್ತು ಪರಿಶುದ್ಧ ಪರಿಮಳಯುಕ್ತ ಸ್ನೇಹಕ್ಕೆ ನಮ್ಮ ಬೆಂಬಲವಿದೆ. ಕಥಾ ಎಳೆಗೊಂದು ಬರಹ ರೂಪ ನೀಡಿದ ನಂತರ ಅದರ ಒಟ್ಟು ಸಾರವನ್ನು ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಗೆಳೆಯ ಮತ್ತು ಚಿತ್ರಕಲಾವಿದ ಪ್ರವೀಣ್ ರಗಶೆಟ್ಟಿಯವರಿಗೆ ನೀಡಲಾಯಿತು. ಅವರು ಕತೆಗೆ ಪೂರಕವಾದ ಚಿತ್ರಗಳನ್ನು ಖುಷಿಯಿಂದ ಬಿಡಿಸಿಕೊಟ್ಟಿದ್ದಾರೆ. ಕಥಾ ಕೃತಿಕಾರನೊಂದಿಗೆ ಈ ವಿಡಿಯೋ ಸಿದ್ಧವಾಗಲು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಗಳು. ನಮ್ಮ ಈ ಪರಿಶ್ರಮ ನಿಮಗೆ ಹಿಡಿಸಿದ್ದರೆ ಅಭಿಪ್ರಾಯವನ್ನು ಚಾನೆಲ್ನ ಕಾಮೆಂಟ್ ಬಾಕ್ಸ್ದಲ್ಲಿ ದಾಖಲಿಸಿರಿ. ನಮಸ್ಕಾರ, ಜೈ ಹಿಂದ್.